ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಬಿಬಿಎಂಪಿ ಮಾಜಿ ಸದಸ್ಯರಾದ ಸುರೇಶ್ ರವರು ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡರು. ಸುರೇಶ್ ರವರ ಹುಟ್ಟುಹಬ್ಬಕ್ಕೆ ಕುಟುಂಬದವರು, ಸ್ನೇಹಿತರು, ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸುರೇಶ್ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ರಾಜಕೀಯ ಜೀವನ ಸುಗಮವಾಗಿ ಸಾಗಲಿ ಎಂದು ಶುಭ ಹಾರೈಸಿದರು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
More happy returns of the day, ಸರಿನಾ? ಏನಿದ್ರು ನಮ್ಮಣ್ಣ ನಮ್ಗೆ ಯಾವಾಗಲೂ ಹೆಲ್ಪ್ ಮಾಡ್ತಾಯಿದ್ದಾರೆ. ಯಾವ ವಿಷಯ, ಯಾವ ಟೈಮ್ ಏನು ಆ ಟೈಮೆಲ್ಲ ನೋಡೋದೇ ಇಲ್ಲ. ಯಾವ ಟೈಮ್ ಇದ್ರೂ ಫೋನ್ ಮಾಡ್ತಿದ್ರೆ ಅವ್ರು ಎತ್ತಾರೆ. ಏನು ಕಷ್ಟ ಇದ್ರೂ ಜನಗಳಿಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ. ನಮ್ಮ ನಮ್ಮ ಅಣ್ಣನೇ ನಮಗೆಲ್ಲ, ಯಾವ ಏನಿದ್ರು.
ಹ್ಞೂ
ಹ್ಯಾಪಿ ಬರ್ಡೇನಾ.
ತಮ್ಮ ತಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನು ಇವತ್ತು ನಿಮ್ಮ ಅಭಿಮಾನಿಗಳು, ಕಾರ್ಯಕರ್ತರು ಮತ್ತು ದೂರವಾಣಿ ಮೂಲಕ ಎಲ್ಲ ತಮಗೆ ಶುಭ ಹಾರೈಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಏನು ತಿಳಿಸ್ತೀರಾ ಸರ್?
ಖಂಡಿತವಾಗ್ಲೂ ಈಗ ನಮ್ಮ ಒಂದು ಸ್ನೇಹಿತರು ಮತ್ತು ಬಂಧು ಬಳಗದವರು ನನ್ನ ಹುಟ್ಟುಹಬ್ಬದ ದಿನದಂದು ಅವರ ಒಂದು ಆರೈಕೆ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಆದ್ದರಿಂದ ಜನ ಜಾಸ್ತಿ ಆಗ್ತಾರೆ, ಇಲ್ಲಿ ಪಟಾಕಿ ಹೊಡೆಯೋದು ಅದು ಇದು ಅಂತೇಳ್ಬಿಟ್ಟು ತುಂಬ ಸಂಭ್ರಮದಿಂದ ಮಾಡಿದ್ರೆ ಪಾಪ ಪಬ್ಲಿಕ್ಕು ತೊಂದರೆ ಆಗುತ್ತೆ ಅಂತೇಳ್ಬಿಟ್ಟು ನಾನು ದೇವಸ್ಥಾನ ಹೊರಟ್ಬಿಟ್ಟಿದ್ದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಾರನೇ ದಿನ ಬಂದೆ. ಮೂರನೇ ತಾರೀಕು ನಂದು ಹುಟ್ಟುಹಬ್ಬ, ಮಾರನೇ ದಿನ ಬಂದೆ. ಆದ್ರೂ ಪಾಪ ನಮ್ಮ ಒಂದು ಸ್ನೇಹಿತರಿಗೂ ಮತ್ತು ನಮ್ಮ ಮಕ್ಕಳಿಗೆ ತುಂಬ ತೊಂದರೆ ಆಗ್ಬಿಡುತ್ತೆ. ನನ್ನೇ ಇರಪ್ಪ ಹೋಗ್ಬಿಟ್ಟು ನಮ್ಮ ಅಣ್ಣನಿಗೊಂದು ಕೇಕ್ ಕಟ್ ಮಾಡೋಣ, ಒಂದು ಶಾಲು ಹಾಕೋಣ ಅಂತ ಹೇಳ್ಬಿಟ್ಟು ಬರ್ತಾರೆ. ಪಾಪ ಅವ್ರನ್ನೂ ನಿರಾಸೆ ಮಾಡೋಕ್ಕಾಗಲ್ಲ. ಈಗೂ ನಮ್ಮ ಶಾಸಕರು ಬಂದು ಅಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ, ಅವರು ನಮ್ಗೆ ಶುಭ ಹಾರೈಸಿದ್ರು, ನಮ್ಮ ಬೈರತಿ ಬಸವರಾಜನವರು. ಅಲ್ಲಿ ಮುಗಿಸ್ಕೊಂಡು ದೇವಸ್ಥಾನ ಹೋಗ್ಬಿಟ್ಟು ಹಿಂಗೆ ಬಂದೆ. ಯಾರೂ ಕಾಯಬಾರ್ದು, ನಾನು ಹೇಳೋದು ಜನ ನಮಗೋಸ್ಕರ ಯಾರೂ ಕಾಯಬಾರ್ದು, ನಾವು ಅವ್ರಿಗೋಸ್ಕರ ಕಾಯಬೇಕು. ಆದ್ದರಿಂದ ಮತ್ತೊಮ್ಮೆ ನಾವು ಜಾತ್ಯತೀತವಾಗಿ ಎಲ್ಲರೂ ಒಗ್ಗೂಡ್ಕೊಂಡು ಎಲ್ಲರ ಜೊತೇಲಿ ಹೋಗ್ಬೇಕು. ಎಲ್ಲ ಜಾತಿ ಧರ್ಮಗಳು ಎಲ್ಲರನ್ನೂ ನಾವು ಬೆಳೆಸ್ಕೊಂಡು ಈ ದೇಶಕ್ಕೋಸ್ಕರ, ಈ ರಾಜ್ಯಕ್ಕೋಸ್ಕರ, ನನ್ನ ವಾರ್ಡ್ಗೋಸ್ಕರ ಮತ್ತು ಕೆ ಆರ್ ಪುರಂ ಕ್ಷೇತ್ರಕ್ಕೋಸ್ಕರ ಎಲ್ಲರಿಗೂ ಒಳ್ಳೇದು ಮಾಡ್ಕೊಂಡು ಹೋಗ್ತಾನ ಅಂತ ಹೇಳ್ತಾ, ಎಲ್ಲ ನನ್ನ ಹುಟ್ಟುಹಬ್ಬದಂದು ಎಲ್ಲ ನೀವೆಲ್ಲ ನಮ್ಮ ವಾಹಿನಿ ಮುಖಾಂತರ ನೀವೆಲ್ಲ ಬಂದು ನನಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತೀರ. ಖಂಡಿತವಾಗ್ಲೂ ನಿಮಗೂ ಆ ಭಗವಂತ ಆರೋಗ್ಯ ಆಯುಷು ಕೊಡಲಿ. ನನಗೆ ಹೆಂಗೆ ಆರೋಗ್ಯ ಆಯುಷು ನೀವು ಬಯಸಿದಿರೋ, ನಿಮಗೂ ಆ ಭಗವಂತ ನೂರು ವರ್ಷ ಆರೋಗ್ಯ ಆಯುಷು ಐಶ್ವರ್ಯ ಕೊಟ್ಟು ಸದಾ ಸುಖವಾಗಿ ಎಲ್ಲರಿಗೂ, ನಾನು ಹೇಳೋದು ಲೋಕ ಕಲ್ಯಾಣಕ್ಕಾಗಿ ನಮ್ಮ ಪ್ರಾರ್ಥನೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.